ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, ಅಂತೂ ಇಂತೂ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ದೊಡ್ಡ ತಿರುವು ಸಿಕ್ಕೇ ಬಿಟ್ಟಿದೆ. ತಾಂಡವ್ ಎರಡನೇ ಮದುವೆ ಆಗಿಬಿಟ್ಟಿದ್ದಾನೆ. ತಾಂಡವ್ ಕೈಯಿಂದ ಬಲವಂತವಾಗಿ ಮಾಂಗಲ್ಯ ಸರ ಹಾಕಿಸಿಕೊಂಡಿದ್ದಾಳೆ ಶ್ರೇಷ್ಠ. ಇದರಿಂದ ಶ್ರೇಷ್ಠ ಅಂತೂ ಖುಷಿಯಾಗಿದ್ದಾಳೆ. ಆದರೆ ತಾಂಡವ್ ಮಾತ್ರ ಖುಷಿಯಾಗಿಲ್ಲ. ಯಾಕಂದ್ರೆ ತಾಂಡವ್ ಸೊಕ್ಕಿಗೆ ಬಲವಾದ ಪೆಟ್ಟು ಬಿದ್ದಿದೆ. ಕದ್ದು ಮದುವೆಯಾಗಲು ತಾಂಡವ್ ಶ್ರೇಷ್ಠ ಹಲವು ಬಾರಿ ಪ್ರಯತ್ನವನ್ನ ಮಾಡಿದ್ರು. ಆದರೆ ಪ್ರತಿ ಬಾರಿಯೂ ಒಬ್ಬರಲ್ಲ ಒಬ್ಬರು ಮದುವೆಯನ್ನ ನಿಲ್ಲಿಸುತ್ತಾ ಇದ್ರು. ಈ ಬಾರಿ ಮದುವೆ ನಡೆಯುತ್ತಿದ್ದ ಜಾಗಕ್ಕೆ ಭಾಗ್ಯ, ಕುಸುಮ, ಸುನಂದ ಬಂದಿದ್ದು ನಿಜ. ಆದರೆ ಮದುವೆ ನಿಲ್ಲಿಸಲು ಭಾಗ್ಯ ಮನಸ್ಸನ್ನ ಮಾಡಲಿಲ್ಲ. ತಾಂಡವ್ ಬೇಡ, ತಾಂಡವ್ ಕಟ್ಟಿರುವ ತಾಳಿಯೂ ಬೇಡ ಅಂತ ತೊರೆದು ಬಿಟ್ಟಿದ್ದಾಳೆ ಭಾಗ್ಯ. ನನ್ನನ್ನು ಯಾವತ್ತೂ ಹೆಂಡತಿ ತರಹ ನೋಡೇ ಇಲ್ಲ, ಇವರಿಗೆ ಇಷ್ಟವಿಲ್ಲದ ಸಂಬಂಧ ನನಗೆ ಬೇಡ, ನನಗೆ ಕಟ್ಟಿರುವ ತಾಳಿಯೂ ಬೇಡ ಅಂತ ಹೇಳಿ ತಾಳಿಯನ್ನ ಕಳಚಿ ಭಾಗ್ಯ ಅದನ್ನ ತಾಂಡವ್ ಕೈಗೆ ಇಟ್ಟು ಬಂದಿದ್ದಾಳೆ. ಭಾಗ್ಯಾಳ ಸ್ವಾಭಿಮಾನ, ಆತ್ಮವಿಶ್ವಾಸ ತಾಂಡವ್ಗೆ ಆಘಾತವನ್ನ ನೀಡಿದೆ. ಭಾಗ್ಯಳನ್ನ ಸೋಲಿಸಲೇಬೇಕು ಅಂತ ಕಾಯುತ್ತಿದ್ದ ತಾಂಡವ್ಗೆ ತಾನೇ ಸೋತಂತಹ ಅನುಭವವಾಗಿದೆ. ತಾಂಡವ್ ಜೊತೆ ಸಂಸಾರ ನಡೆಸೋದು, ತಾಂಡವ್ ಕಟ್ಟಿರುವ ತಾಳಿಯನ್ನ ಹಾಕಿಕೊಂಡು ಬದುಕೋದು ಭಾಗ್ಯಗೆ ಇಷ್ಟವಾಗಲಿಲ್ಲ. ಹೀಗಾಗಿ ತಾಂಡವ್ ಜೊತೆಗಿನ ಸಂಬಂಧವನ್ನ ಮುರಿದುಕೊಂಡಿದ್ದಾಳೆ. ಭಾಗ್ಯಗೆ ಅತ್ತೆ ಕುಸುಮ, ಮಾವ ಧರ್ಮರಾಜ್, ತಂದೆ ಪೂಜಾ ಮತ್ತು ಸುಂದ್ರಿ ಸಪೋರ್ಟ್ ಮಾಡಿದ್ರು. ಆದರೆ ತಾಯಿ ಸುನಂದ ಮಾತ್ರ ಭಾಗ್ಯ ನಿರ್ಧಾರಕ್ಕೆ ಒಪ್ಪಲಿಲ್ಲ. ತಾಂಡವ್ ಶ್ರೇಷ್ಠ ಮದುವೆ ನಡೆಯುವುದಕ್ಕೂ ಬಿಡಲ್ಲ ಅಂತ ಸುನಂದ ಹಠವನ್ನ ಹಿಡಿದಿದ್ದಳು. ಆದರೆ ಭಾಗ್ಯ ತೆಗೆದುಕೊಂಡ ನಿರ್ಧಾರವನ್ನ ಪ್ರಶ್ನೆ ಮಾಡದಂತೆ ಪತಿ ಸೂಚಿಸಿದ ಮೇಲೆ ಸುನಂದ ಸುಮ್ಮನಾಗಿದ್ರು. ಭಾಗ್ಯ ಮತ್ತು ಫ್ಯಾಮಿಲಿ ದೇವಸ್ಥಾನದಿಂದ ಹೊರಗೆ ಹೋದ ಮೇಲೆ ತಾಂಡವ್ ಕೈಯಿಂದ ಬಲವಂತವಾಗಿ ಶ್ರೇಷ್ಠ ಮಾಂಗಲ್ಯ ಸರವನ್ನ ಹಾಕಿಸಿಕೊಂಡಿದ್ದಾಳೆ. ಒಲ್ಲದ ಮನಸ್ಸಿನಿಂದಲೇ ತಾಂಡವ್ ಮಾಂಗಲ್ಯ ಧಾರಣೆಯನ್ನ ಮಾಡಿದ್ದಾನೆ. ಭಾಗ್ಯ ಬದುಕಿನಲ್ಲಿ ಇಷ್ಟೆಲ್ಲ ಆಗಿರುವಾಗ ಲಕ್ಷ್ಮಿ ಯಾಕೆ ಇನ್ನೂ ಬಂದಿಲ್ಲ ಎಂಬ ಪ್ರಶ್ನೆಯಾಗಿತ್ತು. ಈಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ತಾಂಡವ್ನ ಪ್ರಶ್ನೆ ಮಾಡೋದಕ್ಕೆ, ತಾಂಡವ್ ಶ್ರೇಷ್ಠಗೆ ಬುದ್ಧಿ ಕಲಿಸೋದಕ್ಕೆ ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದಾಳೆ. ಲಕ್ಷ್ಮಿ ಎಂಟ್ರಿಯಿಂದ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಯಾವ ರೀತಿಯ ತಿರುವು ಸಿಗಬಹುದು ಎಂಬುದನ್ನು ಕಾದ ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.